ಜೀವನದಲ್ಲಿ ನಾವು ಅನ್ಕೊಂಡಿದ್ದು ನಮಗೆ ಸಿಕ್ಕೇ ಸಿಗುತ್ತೆ. ನಾವು ಅನ್ಕೊಂಡ ಗುರಿ ನಾವು ಸಾಧಿಸೇ ತೀರ್ತೀವಿ. ಆದರೆ ಅದಕ್ಕೆ ತಕ್ಕ ಎಫರ್ಟ್ಸ್ ನಾವು ಹಾಕಿದ್ರೆ ಮಾತ್ರ. ನಿನ್ನ ಮನಸ್ಸಲ್ಲಿ ನೀನು ಅನ್ಕೋಬೇಕು, ಈ ಕೆಲಸ ಆಗೇ ಆಗತ್ತೆ, ನಾನು ಮಾಡೇ ಮಾಡ್ತೀನಿ, ನಾನು ಅನ್ಕೊಂಡ ಗುರಿ ಸಾಧಿಸೇ ತೀರ್ತೀನಿ ಅಂತ. ಆದರೆ ಅಪ್ಪಿತಪ್ಪಿಯೂ ನಾಳೆ ಮಾಡ್ತೀನಿ ಅಂತ ಹೇಳಬೇಡ. ಯಾಕೆಂದರೆ ಆ ನಾಳೆಯೇ ನಿನ್ನ ಭವಿಷ್ಯ ಹಾಳು ಮಾಡುತ್ತೆ. ನಾಳೆ ಮಾಡ್ತೀನಿ ಅನ್ನೋದು ನಿನ್ನೊಬ್ಬನಲ್ಲೇ ಅಲ್ಲ, ಜಗತ್ತಿನ 95% ಜನರಲ್ಲಿ ಇದೇ ಸಮಸ್ಯೆ ಕಾಡ್ತಾ ಇದೆ. ನಾಳೆ ಮಾಡೋಣ ಅಂತ ನಿನ್ನ ಮನಸ್ಸಲ್ಲಿ ಬಂದರೆ ನಿನಗೆ ನೀನು ಒಂದು ಪ್ರಶ್ನೆ ಹಾಕು, ಇಂದು ಇಲ್ಲದೆ ಇರೋದು ನಾಳೆ ಅಂತ ವಿಶೇಷ ಏನಿದೆ? ನಾಳೆ ನಮ್ಮ ಬದುಕಲ್ಲಿ ಅಂತ ವಿಶೇಷ ಏನಿದೆ ಇವತ್ತಿಲ್ಲದೆ ಇರೋದು? ಒಂದು ವೇಳೆ ನೀನು ಕೆಲಸನ ನಾಳೆ ಹಾಕಿದೆ ಅನ್ಕೋ, ಆಗ ನೀನು ತಿಳ್ಕೊ, ನಾಳೆ ಕೂಡ ನೀನು ಆ ಕೆಲಸನ ಮತ್ತೆ ನಾಳೆಗೆ ಮುಂದಕ್ಕೆ ಹಾಕ್ತೀಯ. ಒಂದು ವೇಳೆ ಆ ಕೆಲಸ ನೀನು ಮಾಡಲೇಬೇಕು ಅಂತ ನಿನ್ನ ಮನಸ್ಸಲ್ಲಿ ಹಾಕೊಂಡ್ರೆ ನೀನು ಯಾವತ್ತೂ ಕೂಡ ನಾಳೆ ಮಾಡ್ತೀನಿ ಅಂತ ಹೇಳಲ್ಲ. ಅದಕ್ಕೋಸ್ಕರ ಯಾವುದೇ ಕೆಲಸನ ನೀನು ನಾಳೆಗೆ ಮಾತ್ರ ಮುಂದಕ್ಕೆ ಹಾಕಲೇಬೇಡ. ಮಾಡು, ಪ್ರಾಕ್ಟೀಸ್ ಮಾಡು, ಎಫರ್ಟ್ಸ್ ಹಾಕು, ಸ್ವಲ್ಪ ದಿನ ಎಲ್ಲ ವಿಚಾರಗಳನ್ನು ಸೈಡ್ಗೆ ಹಾಕು. ನಿನ್ನ ಕೆಲಸ ಆಗುವವರೆಗೂ ಯಾವುದೇ ಮಾನಸಿಕ ಒತ್ತಡವನ್ನು ತಲೆಯಲ್ಲಿ ಹಾಕೋಬೇಡ. ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೋಷಿಯಲ್ ಮೀಡಿಯಾದಿಂದ ದೂರ ಇರು. ಒಂದು ವೇಳೆ ನೀನು ಯೂಸ್ ಮಾಡಲೇಬೇಕು ಅಂದ್ಕೊಂಡ್ರೆ ನಿನ್ನ ಗುರಿಗೆ ಸಂಬಂಧಿಸಿದ ಪೋಸ್ಟ್ಗಳನ್ನು ನೋಡು, ವಿಡಿಯೋಗಳನ್ನು ನೋಡು. ಇಷ್ಟು ದಿನ ನಿನ್ನ ಮೈಂಡ್ ನಿನ್ನನ್ನು ಕಂಟ್ರೋಲ್ ಮಾಡ್ತಾ ಇತ್ತು, ಆದರೆ ಇನ್ನು ಮುಂದೆ ನೀನು ನಿನ್ನ ಮೈಂಡನ್ನು ಕಂಟ್ರೋಲ್ ಮಾಡ್ತೀಯಾ. ಈ ಥರ ನೀನು ಮಾಡ್ತಾ ಹೋಗು, ನೋಡ್ತಾ ಇರು, ಒಂದು ದಿನ ಎಲ್ಲರನ್ನೂ ಮೀರಿ ಸಾಧನೆ ಮಾಡ್ತೀಯಾ. ಎಲ್ಲರಲ್ಲೂ ಆ ಪವರ್ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳೋ ಕಲೆ ನಮಗೆ ಗೊತ್ತಿರಬೇಕು. ಜೀವನ ಸೋಲು ಗೆಲುವಿನ ಆಟ. ಗೆದ್ದವನಿಗೆ ನಾನು ಸೋಲ್ಬಾರದು ಅನ್ನೋ ಭಯ ಇರಬೇಕು, ಸೋತವನಿಗೆ ನಾನು ಗೆಲ್ಲಲೇಬೇಕು ಅನ್ನೋ ಛಲ ಇರಬೇಕು. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿಗಾಗಿ ಕಿಟಕಿ ಬಿಟ್ಟಿರ್ತಾರೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸುಖಕ್ಕೋಸ್ಕರ ಒಂದು ದಾರಿ ಇದ್ದೇ ಇದೆ. ಕೆಳಗೆ ಬಿದ್ದ ನಂತರ ಮತ್ತೆ ಮೇಲೆ ಹೇಳ್ತೀಯಲ್ಲ, ಅದೇ ಒಂದು ದೊಡ್ಡ ರೀತಿಯ ಯಶಸ್ಸು. ನಿನಗೆ ನೋವು ಸಹಜವಾಗಿ ಬರತ್ತೆ, ಹಾಗಂತ ಕುಗ್ಗಬೇಡ. ಆ ನೋವುಗಳನ್ನೇ ನೀನು ಕುಗ್ಗಿಸು, ಆ ನೋವುಗಳೇ ನಿನ್ನ ಮುಂದೆ ಕುಗ್ಗುತ್ತಾ ಹೋಗುತ್ತೆ. ನಿನ್ನ ಗುರಿಗೆ ಸಂಬಂಧಿಸಿದಂತೆ ಬುಕ್ಸ್ಗಳನ್ನು ಓದು, ನಿನ್ನ ಗುರಿಗೆ ಸಂಬಂಧಿಸಿದ ಫ್ರೆಂಡ್ಸ್ನ ಹುಡುಕು, ನೋಡು. ಈಗ ಈ ವಿಡಿಯೋ ನೋಡ್ತಾ ನೋಡ್ತಾ ನಿನ್ನ ಗುರಿಗೆ ಸಂಬಂಧಿಸಿದಂತೆ ನೀನು ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಈಗ ನೀನು ನಿನ್ನ ಗುರಿಯ ಕಡೆಗೆ ಗಮನ ಹರಿಸ್ತಾ ಇದ್ದೀಯಾ. ನೀನು ಆದಷ್ಟು ಈ ಕೆಲಸ ತಪ್ಪದೆ ಮಾಡು. ನೀನು ಎದುರಿಗೆ ಯಾರೇ ಇರಲಿ, ಅವರ ಗುರಿಯನ್ನು ಸಾಧಿಸೋದಕ್ಕೆ ಕಷ್ಟಪಡ್ತಿದ್ದಾರೋ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೋ, ಅವರ ಮುಂದೆ ಹೋಗಿ ಜಸ್ಟ್ ಒಂದು ಮಾತು ಹೇಳು, ನೀನು ಈ ಕೆಲಸ ಮಾಡ್ತಾ ಇದೀಯಲ್ಲ, ತುಂಬ ಚೆನ್ನಾಗಿ ಮಾಡ್ತಾ ಇದೀಯಾ, ನಿನ್ನ ಮುಂದೆ ಯಾರೂ ಇಲ್ಲ, ನೀನು ಅನ್ಕೊಂಡ ಗುರಿ ಸಾಧಿಸೇ ತೀರ್ತೀಯ. ಈ ಜಗತ್ತು ಎಲ್ಲರನ್ನ ನೋಡಿ ನಗ್ತಾ ಇದೆ, ಕಿಂಡಲ್ ಮಾಡ್ತಾ ಇದೆ, ಪ್ರತಿಯೊಬ್ಬ ಮನುಷ್ಯನನ್ನ ಕೆಳಗೆ ಬೀಳಿಸ್ತಾ ಇದೆ. ಆದರೆ ನೀನು ಮಾತ್ರ ಇದ್ಯಾವುದನ್ನ ತಲೆ ಕೆಡಿಸ್ಕೊಳ್ದೆ ನಿನ್ನ ಗುರಿಯನ್ನ ಸಾಧಿಸೋಕೆ ಹೊರಟಿದೆಯಲ್ಲ, ಇದಕ್ಕೆ ಒಂದು ದೊಡ್ಡ ಸಲಾಂ ಹೊಡಿಬೇಕು. ನೀನು ಹುಟ್ಟಿದ್ದೇ ಗೆಲ್ಲೋದಕ್ಕೆ, ನಿನ್ನಲ್ಲಿ ಆತ್ಮವಿಶ್ವಾಸ ಪುಟಿದೇಳ್ತಾ ಇದೆ. ಕೀಪ್ ಗ್ರೋಯಿಂಗ್ ಅಂತ ಅವರನ್ನ ಸಪೋರ್ಟ್ ಮಾಡಿ. ಇಷ್ಟು ಹೇಳಿ ಆ ಮನುಷ್ಯ ತನ್ನ ಎಫರ್ಟ್ಸ್ನ ಅವನ ಕೆಲಸದ ಮೇಲೆ ಮತ್ತಷ್ಟು ಹಾಕಕ್ಕೆ ಟ್ರೈ ಮಾಡ್ತಾನೆ. ಒಬ್ಬ ಮನುಷ್ಯ ತನ್ನ ಕೆಲಸ ಮಾಡ್ತಿದ್ರೆ ಅದರಲ್ಲೇ ಅವನು ಯಶಸ್ವಿ ಆಗಲಿ ಬಿಡಲಿ, ನಾವು ಅವರನ್ನು ಪ್ರೋತ್ಸಾಹಿಸಬೇಕೇ ಹೊರತು ಅವರನ್ನ ನೋಯಿಸಬಾರ್ದು. ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕೆ ನಮಗೆ ಯಾವ ಹಕ್ಕು ಇಲ್ಲ. ಅವ್ರಿಗೆ ನೀವು ಏನು ಹೇಳೋದಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನಿದ್ಬಿಡಿ. ಒಂದ್ ವೇಳೆ ಹೇಳೋದೇ ಆದ್ರೆ ಒಳ್ಳೇದನ್ನೇ ಹೇಳಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.